ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಮತ್ತು ಎಲ್ಲರ ಕುರಿಗಳು ಕೂಡ ಚೆನ್ನಾಗಿದ್ದಾವೆ ಅಂತ ಅನ್ಕೊಳ್ತೀನಿ. ಅದೇ ರೀತಿಯಾಗಿ ಎಲ್ಲರೂ ಕೂಡ ನನ್ನ ಒಂದು ವಿಡಿಯೋ ಮಾಡಿದರೆ ಆ ವಿಡಿಯೋದಲ್ಲಿ ಕುರಿದು ನರ ಬಂದಿದೆಯಲ್ಲ, ನರಕ್ಕೆ ಏನು ಮಾಡಬೇಕು ಅಂತಂದು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಹಾಗಾಗಿ ನಾನು ಕೂಡ ನರದ ಬಗ್ಗೆ ಭಾಳ ಅಂದರೆ ಭಾಳ ಜನದ ಹತ್ರ ತಿಳ್ಕೊಂಡು, ಹಳೆ ವ್ಯಕ್ತಿಗಳ ಹತ್ರ ತಿಳ್ಕೊಂಡು ಅವ್ರು ಹೇಳಿರ್ತಕ್ಕಂಥ ಒಂದು ಮಾಹಿತಿನ ನಾನು ಕೂಡ ಮಾಡಿರ್ತೀನಿ. ಆ ಮಾಹಿತಿನ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂದರೆ ನೋಡಿರಿ, ನಾನು ಕೂಡ ನರ ಇದಕ್ಕೆ ತುಂಬ ಬಂದಿತ್ತು. ನರ ಬಂದಿದ್ದ ಕಾರಣದಿಂದಾಗಿ ನಾನು ಇದಕ್ಕೆ ಅದನ್ನು ಮಾಡೀನಿ ಔಷಧಿನ. ನೋಡೋಣ ಯಾವ ರೀತಿಯಾಗಿ ಕುರಿ ರೆಡಿಯಾಗುತ್ತೆ ಅಂತ ನೋಡೋಣ. ಮತ್ತೊಂದು ಏನಪ್ಪ ಅಂತಂದರೆ, ನರನ ಆಲ್ಮೋಸ್ಟ್ ಆಲ್ ಮರಿ ಕುರಿ ಎರಡಲ್ಲು ನಾಲ್ಕಲ್ಲು ಹಿಂಗೇನಾದರೂ ಬಂದಿದ್ರೆ ಏನು ಮಾಡಬೇಡ್ರಿ, ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡಿ. ನೀವೇನಾದ್ರೂ ನರಕ್ಕೆ ತೊಂದರೆ ಕೊಟ್ಟರೆ ನರ ಐತಲ್ಲ, ಯಾವುದೇ ಕಾರಣಕ್ಕೂ ಹೋದರೆ ಕೊಂಬು ಬರಲ್ಲ, ತಲೆಗಿಟ್ಕೊಳ್ರಿ. ಹಂಗಾಗಿ ನರಕ್ಕೆ ಎಂಟಲ್ಲು ಬಂದು ಒಂದು ವರ್ಷ ಒಂದೂವರೆ ವರ್ಷ ಹಿಂಗಾಗಿರ್ತಾವಲ್ಲ, ಅಂಥ ಕುರಿಗಳಿಗೆ ಮಾತ್ರ ನೀವೇನಪ್ಪ ಅಂತಂದರೆ ನರಗಳಿಗೆ ಟ್ರೀಟ್ಮೆಂಟ್ ಮಾಡ್ಬೋದು. ಅಂಥ ಕುರಿಗಳಿಗೆ ಟ್ರೀಟ್ಮೆಂಟ್ ಮಾಡಿ ಇನ್ನೂ ಚೆನ್ನಾಗಾಗುತ್ತೆ, ಅನುಕೂಲ ಆಗುತ್ತೆ. ನೀವೇನಾದರೂ ಈ ಎರಡಲ್ಲು ನಾಲ್ಕಲ್ಲು ಈ ರೀತಿಯಾಗಿ ಬಂದಿರುತ್ತಲ್ಲ, ಇಂಥ ಕುರಿಗಳಿಗೆ ದಯವಿಟ್ಟು ನರದ ಬಗ್ಗೆ ಟ್ರೀಟ್ಮೆಂಟ್ ಮಾಡೋಕೆ ಹೋಗಬೇಡಿ. ಯಾಕಂದರೆ ಅದು ಕೊಂಬು ಬರುವ ಟೈಮು. ನೀವೇನಾದರೂ ನರಕ್ಕೆ ಏನಾದರೂ ತೊಂದರೆ ಕೊಟ್ಟರೆ ಯಾವುದೇ ಕಾರಣಕ್ಕೂ ಕೊಂಬು ಬರಲ್ಲ, ವಿಚಾರ ಮಾಡ್ಕೊಳ್ರಿ. ಕೊಂಬು ಹೋಗೋ ಸಾಧ್ಯತೆ ಇರ್ತೈತಿ. ಕುರಿ ನರ ತೆಗೆದು ಒಂದು ವರ್ಷ 2 ವರ್ಷ ಹಿಂಗಾದ್ಮೇಲೆ ಕೊಂಬು ಹೋಗೋ ಸಾಧ್ಯತೆ ಇರ್ತೈತಿ. ದಯವಿಟ್ಟು ನಿಮ್ಮ ಕುರಿಗಳಿಗೆ ಎಂಟು ಅಲ್ಲಿಗೆ ಬಂದು 1 ವರ್ಷ 2 ವರ್ಷ ಹಿಂಗಾಗಿರ್ತಾವಲ್ಲ, ಅಂಥ ಕುರಿಗಳಿಗೆ ನರಕ್ಕೆ ಮತ್ತು ಟ್ರೀಟ್ಮೆಂಟ್ ಮಾಡಿ. ಒಂದು ಟ್ರೀಟ್ಮೆಂಟ್ ಮಾಡಿದ್ದೀನಿ ನಾನು, ಇದರಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದೀನಿ. ಈ ರೀತಿಯಾಗಿ ಮಾಡ್ಕೊಂಡ್ಬಿಟ್ಟು ನಾನು ಮಾಡಿದ್ದೀನಿ ಟ್ರೀಟ್ಮೆಂಟು. ಇದು 15 ದಿವಸದಲ್ಲಿ ನರ 100ಕ್ಕೆ 100% ಹೋಗುತ್ತೆ. ಇದು ನನ್ನ ಅನುಭವ. ಯಾಕಂದರೆ ನಾನು ಒಂದು ಕುರಿಗೆ ಮಾಡಿದ್ದೆ, ವೀಡಿಯೋ ಮಾಡಬೇಕಾಗಿತ್ತು, ವೀಡಿಯೋ ಮಾಡಿದ್ದಿಲ್ಲ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರಿಗಾದರೂ ಕುರಿ ನರ ಬಂದಿದೆ, ನರ ಕುರಿ ಆಡ್ತಾ ಇಲ್ಲ ಅನ್ನೋರು ಹೆದರಬೇಡಿ. ಒಂದು ಒಳ್ಳೆಯ ಔಷಧಿ ಕಂಡು ಹಿಡಿದಿದ್ದೀವಿ, ಅದು ಸಕ್ಸಸ್ ಆಗಿದೆ. ಆ ವಿಡಿಯೋನ ನಾನು ಹಾಕ್ತೀನಿ. ಅದನ್ನು ಯಾವ ರೀತಿಯಾಗಿ ಏನೇನು ಹಾಕಬೇಕು, ಅದರಲ್ಲಿ ಯಾವ್ಯಾವ ವಸ್ತು ಹಾಕಬೇಕು, ಹೆಂಗೆ ಹಾಕಬೇಕು ಎಲ್ಲ ಹೇಳ್ತೀನಿ. ಆ ರೀತಿಯಾಗಿ ಹಾಕೋಣ ನೋಡಿರಿ. ಇದಕ್ಕೆ ಹಾಕಿದ್ದೀನಿ, ಇದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನೋಡೋಣ, ಒಂದು 15 ದಿವಸ ಟೈಮ್ ಹಿಡಿಯುತ್ತೆ ನರ ಹೋಗೋಕ್ಕೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಕುರಿಗಳು ಏನಾದರೂ ಈ ಒಂದು ಟೈಮಲ್ಲಿ ಕಾಲ್ಬಾಯಿ ಜ್ವರ ಬರೋ ಸಾಧ್ಯತೆ ತುಂಬ ಇರುತ್ತೆ. ದಯವಿಟ್ಟು ಅದಕ್ಕೆ ನೀವು ಫಸ್ಟೇ ಪೆನ್ಸಿಲಿನ್ ಮಾಡಿಸಿ, ಕಾಲ್ಬಾಯಿ ಜ್ವರ ಬರಬಾರ್ದು ಅಂತಂದು ಫಸ್ಟೇ ಪೆನ್ಸಿಲಿನ್ ಮಾಡಿಸ್ಬಿಡಿ. ಮತ್ತೊಂದು, ಈ ಟೈಮಲ್ಲಿ ಡೈಜೆಷನ್ ಪವರ್ ಜಾಸ್ತಿ ಇರುತ್ತೆ ಕುರಿಗಳಿಗೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಮೇವು ತಿನ್ನಿಸ್ರಿ, ಸಮಸ್ಯೆ ಏನಿಲ್ಲ.
ಅದೇ ರೀತಿ ನಾನು ಒಂದು ವಾರ ಬೇಡ 10 ದಿವಸ ಬಿಟ್ಟು ನಮ್ಮ ಕುರಿದು ನರಕ್ಕೆ ಏನು ಟ್ರೀಟ್ಮೆಂಟ್ ಮಾಡಿದ್ದೀನಲ್ಲ, ಈ ಕುರಿದು ವಿಡಿಯೋ ಮಾಡಿ ಹಾಕ್ತೀನಿ. ಈ ಕುರಿದು ವಿಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲ ಕುರಿಗಳಿಗೂ ಕೂಡ ನರದ್ದು ತೊಂದರೆ ಇದ್ದರೂ ಕೂಡ ಒಳ್ಳೇದಾಗಲಿ ಅಂತ ನಾನು ಟ್ರೈ ಮಾಡಿದ್ದೀನಿ. ನೋಡೋಣ, ಇದಕ್ಕೂ ನರ ತುಂಬ ಇತ್ತು. ಒಂದು ವಾರ ದಿವಸ ಬಿಟ್ಟು ಇದನ್ನು ತೋರಿಸ್ತೀನಿ ಹೆಂಗಾಗಿದೆ, ಹೋಗಿದೆಯಾ ಇಲ್ಲ ಅಂತಂದು. ಹಾಗಾಗಿ ನಮ್ಮ ವಿಡಿಯೋನ ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, Kiran Sheep Loversನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಹತ್ರ ಯಾವಾದರೂ ಒಳ್ಳೆ ಕುರಿಗಳು ಬಂದರೆ ದಯವಿಟ್ಟು ನಮಗೆ ಹಾಕಿ. ಏನಾದರೂ ಸಮಸ್ಯೆ ಇದ್ದು ಅಮೌಂಟಿನ ಗಿಮೌಂಟಿನ ಸಮಸ್ಯೆ ಇದ್ದರೆ ನನಗೆ ಹಾಕಿ ತೊಗೊಳ್ತೀವಿ. ಅದೇ ರೀತಿ ರೂಮಲ್ಲಿ ಇರ್ತಕ್ಕಂಥ ಕುರಿಗಳು, ಇದು ಒಂದು ಓಪನ್ನು, ಇದು ಒಂದು ಓಪನ್ನು, ಇದು ಒಂದು ಓಪನ್ ಇತ್ತಲ್ಲ ಹಳೆ ಮರಿ, ಅದೇ ಇದು ಚಳಿಕೇರಿದು. ಅದೇ ರೀತಿ ಇದು ಒಂದು ಇಷ್ಟೇ ಇರೋದು. ರೂಮ್ ತುಂಬ ಖಾಲಿ ಇದೆ, ಕುರಿಗಳು ಯಾವೂ ತಂದಿಲ್ಲ. ಬಕ್ರಿ ಹಬ್ಬ ಇತ್ತಲ್ಲ, ಹಂಗಾಗಿ ನಾನು ಸ್ವಲ್ಪ ದಿವಸ ರೆಸ್ಟ್ ಇರಲಿ ಅಂತ ಯಾವ ಕುರಿಗಳು ತರ್ತಾ ಇಲ್ಲ. ಒಳ್ಳೆವು ಯಾವಾದರೂ ಆಟದವು ಬಂದರೆ ನಾನು ವೀಡಿಯೋ ಮಾಡ್ಕೊತೀನಿ. ನಿಮ್ಮ ಕುರಿಗಳಿಗೆ ನರದ ಬಗ್ಗೆನೇ ನಾನು ಹೆಚ್ಚು ಕಮ್ಮಿ ಒಂದು 3 ತಿಂಗಳು 4 ತಿಂಗಳು ತಲೆ ಕೆಡಿಸ್ಕೊಂಡ್ಬಿಟ್ಟು ಒಂದು ಔಷಧಿ ರೆಡಿ ಮಾಡಿದ್ದೀವಿ. ಈ ಔಷಧಿನ ಇದಕ್ಕೆ ಏನೇನು ಹಾಕಬೇಕು ಅಂತಂದು ಹೇಳ್ತೀನಿ. ಅದು ನರ ಹೋಗಲಿ, ಫಸ್ಟು ಕ್ಲಿಯರ್ ಆಗಲಿ. ಕ್ಲಿಯರ್ ಆದಮೇಲೆ ಆ ವಿಡಿಯೋ ಏನು ಮಾಡ್ತೀನಿ, ಇನ್ನೊಂದು ಹೊಸ ವೀಡಿಯೋ, ಆ ವಿಡಿಯೋದಲ್ಲಿ ಹೇಳ್ತೀನಿ ಯಾವ ಯಾವ ಔಷಧಿ ಹಚ್ಚಿದ್ದೆ ನಾನು, ಹೆಂಗೋಯ್ತು ನರ ಅಂತಂದು. ಎಲ್ಲರೂ ಕೂಡ ವೀಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends.